ಕ್ರಿಕೆಟ್ ಅನ್ನೋದು ಒಂದು ಜೆಂಟಲ್ಮನ್ ಗೇಮ್. ಈ ಆಟದಲ್ಲಿ ಸೋಲು ಗೆಲುವು ಕಾಮನ್. ಸೋತ್ರು ಗೆದ್ರು ಅದನ್ನ ಸ್ಪೋರ್ಟಿವ್ ಆಗಿ ತಗೊಳ್ಬೇಕು. ಅದನ್ನ ಬಿಟ್ಟು ಗೆದ್ದಾಗ ಕುಣಿದಾಡೋದು, ಸೋತಾಗ ಕುಗ್ಗೋದನ್ನ ಮಾಡಬಾರ್ದು. ಇದು ಆಟಗಾರರೇ ಆದ್ರೂ ಸರಿ, ಮಾಲೀಕರಾದ್ರೂ ಸರಿ, ಅಷ್ಟೇ ಯಾಕೆ ಫ್ಯಾನ್ಸ್ ಆದ್ರೂ ಕೂಡ ಎರಡನ್ನು ಕೂಡ ಸಮನಾಗಿ ಸ್ವೀಕರಿಸಬೇಕು. ಆದ್ರೆ ಲಕ್ನೋ ಸೂಪರ್ ಜೈಂಟ್ಸ್ನ ಒಂದು ಸೋಲು ಮಾಲೀಕನ ನಿಜ ಬಣ್ಣವನ್ನ ಬಯಲು ಮಾಡಿದೆ. ತಂಡದ ನಾಯಕನನ್ನ ನಡೆಸಿಕೊಂಡ ಬಗ್ಗೆ ಆಕ್ರೋಶ ಭುಗಿಲೆದ್ದಿದೆ. ಇದೇ ಈಗ ಕ್ಯಾಪ್ಟನ್ಸಿ ಬದಲಾವಣೆಯ ಹಂತಕ್ಕೂ ಬಂದಿದೆ. ಹಾಗಾದ್ರೆ LSG ತಂಡದ ಕ್ಯಾಪ್ಟನ್ KL Rahul ತಂಡ ತೊರೆಯೋದು ನಿಜಾನ? ಕನ್ನಡಿಗ RCBಗೆ ಮರಳ್ತಾರ? ಧೋನಿ ಕೂಡ ಇಂಥದ್ದೇ ಸ್ಥಿತಿ ಅನುಭವಿಸಿದ್ರ? ಈ ಬಗ್ಗೆ ಹೇಳ್ತೇನೆ ನಾನು ಶಾಂತ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಭಾರತೀಯ ಕ್ರಿಕೆಟ್ನ ಪ್ರತಿಭಾವಂತ ಕ್ರಿಕೆಟಿಗ KL Rahul ತಾನೆಂತ ಬ್ಯಾಟರ್ ಅನ್ನೋದನ್ನ ಹಲವು ಸಲ ಪ್ರೂವ್ ಮಾಡಿದ್ದಾರೆ. IPL ಇತಿಹಾಸದಲ್ಲೂ ಬಿಗ್ ಸ್ಕೋರ್ ಗಳಿಸಿದವರಲ್ಲಿ ರಾಹುಲ್ ಕೂಡ ಒಬ್ರು. ಸದ್ಯ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಕ್ಯಾಪ್ಟನ್ ಆಗಿದ್ದು ಮೊದಲ 2 ಸೀಸನ್ಗಳಲ್ಲಿ ಪ್ಲೇ ಆಫ್ಗೆ ಮುನ್ನಡೆಸಿದ್ದಾರೆ. ಆದರೆ ಮೇ 8ರಂದು ನಡೆದ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ರಾಹುಲ್ ನೇತೃತ್ವದ ಲಕ್ನೋ ತಂಡ ಅತ್ಯಂತ ಹೀನಾಯ ಪ್ರದರ್ಶನ ತೋರಿತ್ತು. ಇದೇ ಪ್ರದರ್ಶನ ಫ್ರಾಂಚೈಸಿ ಮಾಲೀಕ ಸಂಜೀವ್ ಗೋಯಾಂಕ ಸಿಟ್ಟಿಗೆ ಕಾರಣವಾಗಿತ್ತು. ಬಳಿಕ ತಾನೊಬ್ಬ ತಂಡದ ಮಾಲೀಕ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೇನೆ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಕ್ರೀಡಾಂಗಣದಲ್ಲಿ ಇದ್ದೇನೆ ಅನ್ನೋ ಪರಿಜ್ಞಾನ ಕೂಡ ಇಲ್ಲದಂತೆ ವರ್ತಿಸಿದ್ರು. KL ರಾಹುಲ್ರನ್ನ ಎದುರಿಗೆ ನಿಲ್ಲಿಸಿಕೊಂಡು ಏರು ಧ್ವನಿಯಲ್ಲಿ ಬೈತಾ ಸಣ್ಣ ಮಕ್ಕಳಿಗಿಂತಲೂ ಕಡೆಯಾಗಿ ನಡೆಸಿಕೊಂಡಿದ್ರು. ಗೋಯಂಕರ ಇದೇ ವರ್ತನೆ ಈಗ ಕ್ರಿಕೆಟ್ ಲೋಕದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಕ್ರಿಕೆಟರ್ಗಳೇ ರೊಚ್ಚಿಗೆದ್ದಿದ್ದಾರೆ. ಇದೀಗ KL Rahul RCB ಸೇರ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ. ಹೈದರಾಬಾದ್ ವಿರುದ್ಧ ಮೇ 8ರಂದು ನಡೆದ ಪಂದ್ಯದಲ್ಲಿ LSG ಕಳಪೆ ಪ್ರದರ್ಶನದ ಮೂಲಕ ಐತಿಹಾಸಿಕ ಸೋಲು ಕಂಡಿತ್ತು. ಇದರಿಂದ ಕೋಪಗೊಂಡಿದ್ದ ಫ್ರಾಂಚೈಸಿ ಮಾಲೀಕ ಸಂಜೀವ್ ಗೋಯಾಂಕ ಸಾರ್ವಜನಿಕವಾಗಿಯೇ ರಾಹುಲ್ ವಿರುದ್ಧ ಕಿಡಿಕಾರಿದ್ರು. ಇದೇ ಈಗ ಕ್ರಿಕೆಟರ್ಸ್ ಮತ್ತು ಫ್ಯಾನ್ಸ್ ಸಿಟ್ಟಿಗೆ ಕಾರಣವಾಗಿದ್ದು, LSG ತಂಡವನ್ನು ತೊರೆಯುವಂತೆ ರಾಹುಲ್ಗೆ ಒತ್ತಾಯಿಸಿದ್ದಾರೆ. ಅದರಲ್ಲೂ RCB fans ಅಂತೂ ನೀವು ನಮ್ಮ ಕನ್ನಡಿಗ, ನಿಮ್ಮ ಪ್ರತಿಭೆ ಎಂತದ್ದು ಅನ್ನೋದು ನಮಗೆ ಗೊತ್ತಿದೆ, ದಯವಿಟ್ಟು RCBಗೆ ಬಂದು ಬಿಡಿ ಅಂತ ಮನವಿ ಮಾಡ್ತಿದ್ದಾರೆ. KL ರಾಹುಲ್ಗೆ ಮುಂದಿನ 2 ಪಂದ್ಯಗಳಿಗೆ ಕೋಕ್ ನೀಡಿ ವೆಸ್ಟ್ ಇಂಡೀಸ್ ಪ್ರತಿಭೆ ನಿಕೋಲಸ್ ಪೂರನ್ಗೆ ಕ್ಯಾಪ್ಟನ್ಸಿ ನೀಡುವ ಬಗ್ಗೆ ಕೂಡ ಮಾತುಕತೆ ನಡೆದಿದೆ ಎನ್ನಲಾಗ್ತಾ ಇದೆ. ಆದರೆ ಈ ವದಂತಿಯನ್ನ LSG ತಂಡದ ಅಧಿಕಾರಿಯೊಬ್ಬರು ತಳ್ಳಿ ಹಾಕಿದ್ದಾರೆ. ನಮ್ಮ ಬಳಿ ಅಂತಹ ಯಾವುದೇ ಯೋಜನೆಗಳು ಇಲ್ಲ ಎಂದಿದ್ದಾರೆ. ಅಲ್ಲದೆ ಈ ಟೂರ್ನಿ ಬಳಿಕ KL Rahul ಅವರನ್ನ ಫ್ರಾಂಚೈಸಿಯಿಂದ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಇಲ್ಲಾಂದ್ರೆ ರಾಹುಲ್ ಅವರೇ LSG ತಂಡದಿಂದ ಹೊರಬರುವ ಎಲ್ಲಾ ಚಾನ್ಸಸ್ ಇದೆ. ಒಂದ್ ವೇಳೆ ಕರ್ನಾಟಕದ ಈ ಆಟಗಾರ ಮೆಗಾ ಹರಾಜಿಗೆ ಬಂದಿದ್ದೆ ಆದ್ರೆ ಬೃಹತ್ ಮೊತ್ತಕ್ಕೆ ಸೇಲ್ ಆಗುವುದು ಗ್ಯಾರಂಟಿ.
RCB ತಂಡಕ್ಕೆ ಸೇರಿಸಿಕೊಳ್ಳಲು ಒಂದೊಳ್ಳೆ ಅವಕಾಶ ಕೂಡ ಇರಲಿದೆ. ಅಷ್ಟಕ್ಕೂ ಈ ಗೋಯಂಕ ತಲೆ ಕೆಟ್ಟವರಂತೆ ಆಡೋದು ಇದೇ ಮೊದಲೇನಲ್ಲ. 2016ರ IPLನಲ್ಲಿ ರೈಸಿಂಗ್ ಪುಣೆ ಜೈಂಟ್ಸ್ ತಂಡದ ಮಾಲೀಕರಾಗಿದ್ರು. ಮಹೇಂದ್ರ ಸಿಂಗ್ ಧೋನಿ ಕ್ಯಾಪ್ಟನ್ ಆಗಿದ್ರು. ಆದರೆ ತಂಡದ ಪ್ರದರ್ಶನ ನೀರಸವಾಗಿತ್ತು ಅಂತ ಧೋನಿಯನ್ನ ಕೆಳಗಿಳಿಸಿ ಸ್ಟೀವ್ ಸ್ಮಿತ್ಗೆ ನಾಯಕನ ಪಟ್ಟ ಕಟ್ಟಿದ್ರು. ಇದೀಗ ಲಕ್ನೋ ಫ್ರಾಂಚೈಸಿ ಮಾಲೀಕ ಅಂದು ತಾಳಿದ ನಿಲುವನ್ನೇ ರಾಹುಲ್ ವಿಚಾರದಲ್ಲೂ ತಾಳ್ತಾರಾ ಎಂಬ ಪ್ರಶ್ನೆ ಮೂಡಿದೆ. ಸದ್ಯ ಲಕ್ನೋ ಇದುವರೆಗೆ IPLನಲ್ಲಿ 3 ಆವೃತ್ತಿಗಳನ್ನಾಡಿದೆ. ಇದರಲ್ಲಿ ತಂಡ ಸತತವಾಗಿ 2 ಪ್ಲೇ ಆಫ್ಗಳನ್ನು ಪ್ರವೇಶಿಸಿದೆ. ಆದರೆ RCB, Punjab, Delhi ಅಂತಹ ತಂಡಗಳು 17 ವರ್ಷಗಳಿಂದ IPL ಆಡ್ತಾ ಇವೆ. ಈ ತಂಡಗಳು ಒಮ್ಮೆಯೂ ಪ್ರಶಸ್ತಿ ಗೆದ್ದಿಲ್ಲ. ಆದರೆ ಈ ತಂಡದ ಮಾಲೀಕರು ಯಾರು ಒಮ್ಮೆಯೂ ನಾಯಕನ ಬಳಿ ಬಹಿರಂಗವಾಗಿ ಹೀಗೆ ನಡೆದುಕೊಂಡೇ ಇಲ್ಲ. ಮೊದಲ ಆವೃತ್ತಿಯಲ್ಲಿ IPLನ ಅತ್ಯಂತ ಯಶಸ್ವಿ ನಾಯಕ MS ಧೋನಿಯನ್ನ ನಾಯಕರನ್ನಾಗಿ ಮಾಡಿತ್ತು. ಆದರೆ ಧೋನಿ ನಾಯಕತ್ವದಲ್ಲಿ ತಂಡ ಉತ್ತಮ ಪ್ರದರ್ಶನ ನೀಡಿರಲಿಲ್ಲ. ಹೀಗಾಗಿ ಧೋನಿಯನ್ನ ಏಕಾಏಕಿ ನಾಯಕತ್ವದಿಂದ ಕೆಳಗಿಳಿಸಿ ಸ್ಟೀವ್ ಸ್ಮಿತ್ರನ್ನ ನಾಯಕರನ್ನಾಗಿ ನೇಮಿಸಿದ್ರು. ಆದರೆ ಇದಾದ ನಂತರವೂ ತಂಡ ಪ್ರಶಸ್ತಿ ಗೆಲ್ಲಲು ಸಾಧ್ಯವಾಗಲಿಲ್ಲ. ಮತ್ತೊಂದು ಕಡೆ 2025ರ ಮೆಗಾ ಹರಾಜಿನಲ್ಲಿ RCB ಹಲವು ಆಟಗಾರರನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. 2025ರ IPLನಲ್ಲಿ ಹೊಸದಾಗಿ ಪ್ರಾರಂಭಿಸಲು RCB ಚಿಂತನೆ ನಡೆಸಿದೆ. ಪ್ರಸ್ತುತ ತಂಡದ ನಾಯಕ ಫಾಫ್ ಡುಪ್ಲೆಸಿಸ್ ಅವರನ್ನು ಸಹ ಕೈಬಿಡುವುದು ಖಚಿತವಾಗಿದೆ. ಹಾಗಾಗಿ ನೂತನ ನಾಯಕನ ಹುಡುಕಾಟ ನಡೆಸಲಿದೆ. ಒಂದ್ ವೇಳೆ ರಾಹುಲ್ ಮೆಗಾ ಹರಾಜಿಗೆ ಬಂದ್ರೆ RCB ಆತನ ಮೇಲೆ ಬಿಡ್ ಮಾಡಬಹುದು. ನಾಯಕನ ಸ್ಥಾನಕ್ಕೆ ಉತ್ತಮ ಆಯ್ಕೆ ಕೂಡ ಆಗಲಿದೆ. ಅಲ್ಲದೆ ರಾಹುಲ್ಗೂ ಕೂಡ RCB ಹೊಸದೇನೂ ಅಲ್ಲ. 2013ರಲ್ಲಿ IPLಗೆ ಪದಾರ್ಪಣೆ ಮಾಡಿದ KL Rahul ಈವರೆಗೂ 4 ಫ್ರಾಂಚೈಸಿಗಳ ಪರ ಆಡಿದ್ದಾರೆ. ಮೊದಲ ಋತುವಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗಾಗಿ ಆಡಿದ್ರು. ಬಳಿಕ 2014 ಮತ್ತು 15ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಭಾಗವಾಗಿದ್ರು. 2016ರಲ್ಲಿ ಮತ್ತೆ RCBಗೆ ಸೇರ್ಪಡೆಯಾದ ರಾಹುಲ್ ಗಾಯದ ಕಾರಣದಿಂದ 2017ರ IPL season ಅನ್ನ ಮಿಸ್ ಮಾಡಿಕೊಂಡ್ರು. ನಂತರ 2018ರಿಂದ 21ರವರೆಗೆ ಪಂಜಾಬ್ ಕಿಂಗ್ಸ್ನಲ್ಲಿ ಆಡಿದ್ರು. ಬಳಿಕ 2022ರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಕ್ಯಾಪ್ಟನ್ ಆಗಿ ಮುನ್ನಡೆಸ್ತಾ ಇದ್ದಾರೆ. ಬೇರೆ ಟೀಮ್ಗಾಗಿ ಆಡಿದ್ರು ರಾಹುಲ್ಗೆ RCB ಪರ ಆಡುವ ಮಹದಾಸೆ ಇದ್ದೇ ಇದೆ. ಇತ್ತೀಚೆಗಷ್ಟೇ ಈ ಬಗ್ಗೆ ಹೇಳಿಕೊಂಡಿದ್ರು ಕೂಡ. ನಾನು ಮೊದಲು ಕರ್ನಾಟಕದ ಆಟಗಾರ, ಅದರಲ್ಲೂ ಬೆಂಗಳೂರಿನವ. ಈ ಅಂಶಗಳನ್ನು ಎಂದಿಗೂ ಬದಲಿಸಲು ಸಾಧ್ಯವಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ನನಗೆ ತವರು ಮನೆ ಎಂದಿದ್ರು. ಇತ್ತ ಫ್ಯಾನ್ಸ್ ಕೂಡ ರಾಹುಲ್ರನ್ನ RCBಗೆ ಕರೆಸಿಕೊಳ್ಳಿ ಅಂತಿದ್ದಾರೆ. ದುಡ್ಡು ಬೇಕಾದ್ರೆ ನಾವೇ ಕೊಡ್ತೇವೆ, ಮುಂದಿನ ಸಲ RCBಗೆ ರಾಹುಲ್ರನ್ನ ವಾಪಸ್ ಕರೆಸಿ ಪ್ಲೀಸ್ ಅಂತ RCB ಮ್ಯಾನೇಜ್ಮೆಂಟ್ಗೆ ಫ್ಯಾನ್ಸ್ ಮನವಿ ಮಾಡಿಕೊಳ್ತಿದ್ದಾರೆ. ರಾಹುಲ್ರನ್ನ ಈ ಥರ ನೋಡೋದಕ್ಕೆ ಆಗಲ್ಲ ಅಂತಿದ್ದಾರೆ. ಸದ್ಯ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಮಾಲೀಕನ ಹುಚ್ಚಾಟ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಕ್ರಿಕೆಟರ್ಗಳಾದ ಎಸ್ ಬದ್ರಿನಾಥ್, ಮೊಹಮ್ಮದ್ ಶಮಿ ಸೇರಿದಂತೆ ಹಲವು ಆಟಗಾರರು KL Rahul ಪರ ಬ್ಯಾಟ್ ಬೀಸಿದ್ದಾರೆ. ಆಟಗಾರರಿಗೆ ಬೆಲೆ ಇಲ್ಲವೇ ಎಂದು ಮಾಲೀಕನನ್ನ ಪ್ರಶ್ನಿಸಿದ್ದಾರೆ. ಹೀಗಾಗಿ ರಾಹುಲ್ ಲಕ್ನೋ ತಂಡವನ್ನು ತೊರೆಯುವ ಎಲ್ಲಾ ಸಾಧ್ಯತೆಯೂ ಇದೆ. ಹಾಗೇನಾದರೂ ತೊರೆದ್ರೆ RCBಗೆ ಖರೀದಿ ಮಾಡಲು ಒಂದೊಳ್ಳೆ ಅವಕಾಶ ಕೂಡ ಸಿಗಲಿದೆ. ಫಸ್ಟ್ ಹಾಫ್ನಲ್ಲಿ ಭಾರಿ ನಿರಾಸೆ ಮೂಡಿಸಿದ್ದ RCB second ಹಾಫ್ನಲ್ಲಿ ಭರ್ಜರಿ ಕಂಬ್ಯಾಕ್ ಮಾಡಿದೆ. ಸತತ 4 ಪಂದ್ಯಗಳಲ್ಲಿ ರಣರೋಚಕ ಜಯಭೇರಿ ಬಾರಿಸಿದೆ. ಅದರಲ್ಲೂ ಗುರುವಾರದ ಪಂದ್ಯದಲ್ಲಿ ಪಂಜಾಬ್ ತಂಡವನ್ನು ಆಲ್ಔಟ್ ಮಾಡಿದ RCB ಆಟಗಾರರು ಭರ್ಜರಿ 60 ರನ್ಗಳ ಅಂತರದಿಂದ ಗೆದ್ದು ಬೀಗಿದ್ದಾರೆ.
ಈ ಮೂಲಕ ಪ್ಲೇ ಆಫ್ ಕನಸನ್ನ ಇನ್ನೂ ಕೂಡ ಜೀವಂತವಾಗಿರಿಸಿಕೊಂಡಿದ್ದಾರೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಮೇ 4ರಂದು ನಡೆದ ಗುಜರಾತ್ ವಿರುದ್ಧದ ಪಂದ್ಯದವರೆಗೂ ಪಾಯಿಂಟ್ಸ್ ಟೇಬಲ್ನಲ್ಲಿ RCB 10ನೇ ಸ್ಥಾನದಲ್ಲಿತ್ತು. ಆದರೆ ಗಿಲ್ ನೇತೃತ್ವದ GT ತಂಡವನ್ನ ಚಿನ್ನಸ್ವಾಮಿ ಅಂಗಳದಲ್ಲಿ ಸೋಲಿಸುವ ಮೂಲಕ 7ನೇ ಸ್ಥಾನಕ್ಕೆ ಜಿಗಿದಿತ್ತು. ಇದೀಗ ಪಂಜಾಬ್ ವಿರುದ್ಧದ ಪಂದ್ಯದಲ್ಲೂ ಗೆಲುವು ಸಾಧಿಸಿದ್ದು ಪ್ಲೇ ಆಫ್ ಚಾನ್ಸ್ನ ದಿಢೀರ್ ಏರಿಕೆ ಕಂಡಿದೆ. IPL season 17 ಆರಂಭದ ಪಂದ್ಯಗಳಲ್ಲಿ RCB ಪ್ರದರ್ಶನ ಏನು ಚೆನ್ನಾಗಿರಲಿಲ್ಲ. ಪಂಜಾಬ್ ವಿರುದ್ಧದ ಗೆಲುವು ಬಿಟ್ಟರೆ ಸತತ 6 ಪಂದ್ಯಗಳನ್ನು ಕೈ ಚೆಲ್ಲಿಕೊಂಡಿತ್ತು. ಹೀಗಾಗಿ RCB play off ಅವಕಾಶ ಜಸ್ಟ್ 3% ಇತ್ತು ಅಷ್ಟೇ. ಆದರೆ ಗುರುವಾರದ ಗೆಲುವಿನಿಂದ RCB play off chance ದಿಢೀರ್ ಏರಿಕೆಯಾಗಿದೆ. ನೋಡ ನೋಡುತ್ತಲೇ RCB play off ರೇಸ್ನಲ್ಲಿ ಮುಂದೆ ಮುಂದೆ ಹೋಗ್ತಾ ಇದೆ. ಧರ್ಮಶಾಲಾದಲ್ಲಿ ನಡೆದ 58ನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನು RCB ಸೋಲಿಸಿದೆ. ಈ ಮೂಲಕ RCB play off ಹಾದಿ ಇನ್ನೂ ಕೂಡ ತೆರೆದಿದೆ. 3% ಇದ್ದ ಪ್ಲೇ ಆಫ್ ಚಾನ್ಸ್ ಇದೀಗ 16%ಗೆ ಏರಿಕೆಯಾಗಿದೆ. ಉಳಿದ 2 ಪಂದ್ಯಗಳನ್ನು ಉತ್ತಮ ರನ್ ರೇಟ್ನೊಂದಿಗೆ ಗೆದ್ರೆ ಖಂಡಿತ RCBಗೆ ಒಂದು ಚಾನ್ಸ್ ಇದ್ದೇ ಇದೆ. ಒಂದ್ ವೇಳೆ ಅಂದುಕೊಂಡಂತೆ 2 ಮ್ಯಾಚ್ಗಳನ್ನ ಭಾರಿ ಅಂತರದಲ್ಲಿ ಗೆದ್ದು ಇತರೆ ತಂಡಗಳ ಸೋಲು ಗೆಲುವು ತಾಳೆ ಆದ್ರೆ RCB play off ಆಡೋದ್ರಲ್ಲಿ ಡೌಟೇ ಇಲ್ಲ. ಸದ್ಯ 7ನೇ ಸ್ಥಾನದಲ್ಲಿರುವ ಬೆಂಗಳೂರು ತಂಡ 4ನೇ ಸ್ಥಾನಕ್ಕೆ ಹೋಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಸದ್ಯದ ಪಾಯಿಂಟ್ಸ್ ಟೇಬಲ್ನಲ್ಲಿ Kolkata Knight Riders, Rajasthan Royals ಟಾಪ್ನಲ್ಲಿವೆ. ಈ ಎರಡು ತಂಡಗಳು ಈಗಾಗಲೇ 16 ಅಂಕಗಳನ್ನು ಗಳಿಸಿರೋದ್ರಿಂದ ಪ್ಲೇ ಆಫ್ ಹಾದಿ ಸುಗಮವಾಗಿದೆ. ಜೊತೆಗೆ ಹೈದರಾಬಾದ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ಕ್ರಮವಾಗಿ 3 ಮತ್ತು 4ನೇ ಸ್ಥಾನದಲ್ಲಿ ಪ್ಲೇ ಆಫ್ ಪ್ರವೇಶಿಸಲು ಪೈಪೋಟಿ ನಡೆಸುತ್ತಿವೆ. ಮತ್ತೊಂದು ಕಡೆ 2022ರಲ್ಲಿ ಚೊಚ್ಚಲ ಸೀಸನ್ನಲ್ಲಿ ಚಾಂಪಿಯನ್ ಆಗಿದ್ದ ಗುಜರಾತ್ ಟೈಟನ್ಸ್ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಈ ತಂಡ ಪ್ಲೇ ಆಫ್ಗೆ ಬರೋ ಸಾಧ್ಯತೆ ತೀರಾ ಕಡಿಮೆ ಇದೆ. ಹಾಗೆ ಮುಂಬೈ ಇಂಡಿಯನ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ಕೂಡ ರೇಸ್ನಿಂದ ಔಟ್ ಆಗಿದ್ದಾರೆ. RCBಯ ಹಾದಿ ಕಠಿಣವಾಗಿದ್ರೂ ತನ್ನ ಮುಂದಿನ 2 ಪಂದ್ಯಗಳನ್ನು ಗೆಲ್ಲಲೇಬೇಕಿದೆ. ಸದ್ಯ ಫಾಫ್ ಡುಪ್ಲೆಸಿಸ್ ನೇತೃತ್ವದ RCB ತಂಡ ಆಡಿರುವ 12 ಪಂದ್ಯಗಳ ಪೈಕಿ 5 ಪಂದ್ಯಗಳನ್ನು ಗೆದ್ದಿದ್ದು 10 ಪಾಯಿಂಟ್ಸ್ ಅನ್ನು ಗಳಿಸಿದೆ. 10 ಪಾಯಿಂಟ್ಸ್ ಗಳಿಸಿರುವ RCB points ಟೇಬಲ್ನಲ್ಲಿ 7ನೇ ಸ್ಥಾನದಲ್ಲಿದೆ. ಖುಷಿಯ ವಿಚಾರ ಏನಂದ್ರೆ ನೆಟ್ ರನ್ ರೇಟ್ ಉತ್ತಮವಾಗಿದೆ. ಮೇ 12ರಂದು ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಮೇ 18ರಂದು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ RCB ಸೆಣಸಾಟ ನಡೆಸಲಿದೆ. ಈ ಎರಡೂ ಪಂದ್ಯಗಳನ್ನು RCB ಗೆಲ್ಲಬೇಕು. ಆಗ ಮಾತ್ರ RCB points 14ಕ್ಕೆ ಏರಿಕೆಯಾಗಲಿದೆ. 14 ಅಂಕ ಗಳಿಸಿದ್ರೂ RCB ಭವಿಷ್ಯ ಹೈದರಾಬಾದ್, ಚೆನ್ನೈ, ಡೆಲ್ಲಿ, ಲಕ್ನೋ ತಂಡಗಳ ಫಲಿತಾಂಶವನ್ನು ಅವಲಂಬಿಸಿರುತ್ತೆ. ಫೈನಲಿ RCB play ಆಫ್ಗೆ ಹೋಗಬೇಕು ಅಂದ್ರೆ ಬರೀ RCB ಗೆದ್ರೆ ಸಾಕಾಗೋದಿಲ್ಲ, ಇತರೆ ತಂಡಗಳ ಸೋಲ್ಬೇಕಾದ ಅವಶ್ಯಕತೆ ಕೂಡ ಇದೆ. ಹಾಸನ ಸಂಸದ Prajwal Revanna pen drive viral ಕೇಸ್ನಲ್ಲಿ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ವಕೀಲ ದೇವರಾಜೇಗೌಡ ವಿರುದ್ಧ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಲ್ಲಿ ಪ್ರಕರಣ ದಾಖಲಾಗಿದೆ. ಏಪ್ರಿಲ್ 1ರಂದು ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಸಂತ್ರಸ್ತ ಮಹಿಳೆ ದೂರು ನೀಡಿದ್ದು, ತಮ್ಮ ನಿವೇಶನವೊಂದರ ಮಾರಾಟ ವಿಚಾರವಾಗಿ ವಕೀಲ ದೇವರಾಜೇಗೌಡ ಸಂಪರ್ಕ ಮಾಡಿದ ಸಂದರ್ಭದಲ್ಲಿ ಲೈಂಗಿಕ ಕಿರುಕುಳ ನೀಡಿರುವ ಬಗ್ಗೆ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮಧ್ಯಂತರ ಜಾಮೀನು ಕುರಿತು ಸುಪ್ರೀಂ ಕೋರ್ಟ್ ಇಂದು ತನ್ನ ಆದೇಶವನ್ನ ನೀಡಿದ್ದು, ಜೂನ್ 1ರವರೆಗೆ ಅವರಿಗೆ ಮಧ್ಯಂತರ ಜಾಮೀನನ್ನ ನೀಡಿದೆ. ಚುನಾವಣಾ ಪ್ರಚಾರಕ್ಕಾಗಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಹೊರಬರಲಿದ್ದಾರೆ. ಕೇಜ್ರಿವಾಲ್ ಚುನಾವಣಾ ಪ್ರಚಾರ ಮಾಡಲು ನ್ಯಾಯಾಲಯ ಯಾವುದೇ ನಿರ್ಬಂಧವನ್ನ ಹೇರಿಲ್ಲ.
ದೆಹಲಿ ಅಬಕಾರಿ ನೀತಿಗೆ ಸಂಬಂಧಿಸಿದಂತೆ ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ಮಾರ್ಚ್ 21ರಂದು ಇಡಿಯಿಂದ ಬಂಧಿಸಲ್ಪಟ್ಟಿದ್ದ ಕೇಜ್ರಿವಾಲ್ ತಿಹಾರ್ ಜೈಲಿನಲ್ಲಿದ್ದಾರೆ. ಬಿಜೆಪಿ ಮುಖಂಡ ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣ ಸಂಬಂಧ ಮತ್ತೊಬ್ಬ ಪ್ರಮುಖ ಆರೋಪಿಯನ್ನ ಎನ್ಐಎ ಬಂಧಿಸಿದೆ. ತಲೆಮರೆಸಿಕೊಂಡು ಪರಾರಿಯಾಗಿದ್ದ ನಾಲ್ಕನೇ ಆರೋಪಿ ಮುಸ್ತಫಾ ಪೈಚಾರ್ ಬಂಧನವಾಗಿದೆ. ಮುಸ್ತಫಾ ಪೈಚಾರ್ ಸುಳ್ಯದ ಶಾಂತಿನಗರ ನಿವಾಸಿಯಾಗಿದ್ದು ಪಿಎಫ್ಐ ಮುಖಂಡನಾಗಿದ್ದ. ಪ್ರವೀಣ್ ಹತ್ಯೆ ಬಳಿಕ ತಲೆಮರೆಸಿಕೊಂಡ ಈತನನ್ನ ಹಾಸನದ ಸಕಲೇಶಪುರ ಬಳಿ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ದಾರೆ. ಐಪಿಎಲ್ 2024ರ ಸೀಸನ್ ನಿರ್ಣಾಯಕ ಹಂತ ತಲುಪಿದೆ. ಪಂಜಾಬ್ ಕಿಂಗ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ಈಗಾಗಲೇ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿವೆ. ಉಳಿದ 8 ತಂಡಗಳು ಅಗ್ರ 4 ಸ್ಥಾನಗಳಿಗೆ ಪೈಪೋಟಿ ನಡೆಸಲಿವೆ. ಶುಕ್ರವಾರ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಗುಜರಾತ್ ಟೈಟನ್ಸ್ ನಡುವೆ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲೇನಾದರೂ ಸೋತ್ರೆ ಮೂರನೇ ತಂಡವಾಗಿ ಗುಜರಾತ್ ಹೊರಬೀಳುವ ಸಾಧ್ಯತೆ ಇದೆ. ಕೆಕೆಆರ್ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಐಪಿಎಲ್ ಲೀಗ್ ಟೇಬಲ್ನಲ್ಲಿ ಪ್ರಸ್ತುತ ಮೊದಲ ಮತ್ತು ಎರಡನೇ ಸ್ಥಾನದಲ್ಲಿವೆ. ಸಿಎಸ್ಕೆ ನಾಲ್ಕನೇ ಸ್ಥಾನದಲ್ಲಿದೆ. ಟೀಂ ಇಂಡಿಯಾದ ಸ್ಟಾರ್ ವೇಗಿ ಮೊಹಮ್ಮದ್ ಶಮಿ ಟಿ20 ವಿಶ್ವಕಪ್ನಲ್ಲಿ ಭಾರತ ತಂಡಕ್ಕೆ ಆಯ್ಕೆಯಾದ ಸ್ಟಾರ್ ಬ್ಯಾಟ್ಸ್ಮನ್ ಯಶಸ್ವಿ ಜೈಸ್ವಾಲ್ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಯಶಸ್ವಿ ಅವರ ಬ್ಯಾಟಿಂಗ್ ಅನ್ನು ಶಮಿ ಟೀಕಿಸಿದ್ದಾರೆ. ಈ ಬಾರಿ ಯಶಸ್ವಿ ಜೈಸ್ವಾಲ್ ಐಪಿಎಲ್ನಲ್ಲಿ ಒಂದು ಶತಕವನ್ನು ಹೊರತುಪಡಿಸಿದ್ರೆ ಅಷ್ಟಾಗಿ ಉತ್ತಮ ಲಯದಲ್ಲಿ ಕಂಡುಬಂದಿಲ್ಲ. ಯಶಸ್ವಿ ಜೈಸ್ವಾಲ್ ಈ ಬಾರಿ ಆತುರದಲ್ಲಿ ಆಡ್ತಾ ಇರುವಂತೆ ಕಂಡು ಬರ್ತಾ ಇದೆ. ಯಾಕೆ ಆತುರಾತುರವಾಗಿ ಶಾಟ್ಗಳನ್ನು ಆಡುತ್ತಿದ್ದಾರೋ ಗೊತ್ತಿಲ್ಲ. ಇದರಿಂದ ಅವರು ತಮ್ಮ ವಿಕೆಟ್ ಅನ್ನ ತಾವೇ ಕಳೆದುಕೊಳ್ತಿದ್ದಾರೆ. ಟಿ20 ವಿಶ್ವಕಪ್ಗೂ ಮುನ್ನ ಶಾಟ್ ಆಯ್ಕೆಯೊಂದಿಗೆ ಹೆಚ್ಚು ಜಾಗರೂಕರಾಗಿರಿ ಎಂದು ಶಮಿ ಯಶಸ್ವಿಗೆ ಎಚ್ಚರಿಕೆ ನೀಡಿದ್ದಾರೆ. ಇವಿಷ್ಟು ಇವತ್ತಿನ ನ್ಯೂಸ್ ಶೋ ಸುದ್ದಿಗಳು. ನಮಸ್ಕಾರ.